ವಿಚಾರವನ್ನ ಸಾಕಷ್ಟು ಯಾಕೆ ಸಿದ್ದರಾಮಯ್ಯ ಅವರು ಮತ್ತೆ ಈಗ ಮುಡಾ ಹಗರಣ ಹಾಗೇ ಇಲ್ಲ ಅಂತಕ್ಕಂಥ ವಿಚಾರವನ್ನ ಕೇಂದ್ರದ ಕೇಂದ್ರದ ರಾಷ್ಟ್ರಪತಿಗೆ ಅವರು ಕೂಡ ಭೇಟಿಯಾಗಿದ್ದಾರೆ.
ಅಲ್ಲ, ಸಿದ್ದರಾಮಯ್ಯ ಅವರು ಇದನ್ನ ಮಾಡಿಲ್ಲ ಅಂತ ಹೇಳೋದು ಇದು ಅವ್ರ ಕೆಲಸ ಅಲ್ಲ. ಅಲ್ಲಿ ನ್ಯಾಯಾಲಯದ ನ್ಯಾಯಾಲಯದವ್ರು ಹೇಳ್ತಾರೆ ಇದು ಮಾಡ್ಯಾನೋ ಇಲ್ಲ ಅನ್ನೋದು. ಆದ್ರೆ ಇವ್ರು ಹೇಳಿದ್ರೆ ಮಾಡಿಲ್ಲ ಅಂತ ಎಲ್ಲರೂ ಮಾಡಿಲ್ಲ ಅಂತ ಒಪ್ಕೋತಾರ. ಇದು ಯಾವ ಕಾರಣಕ್ಕೂ ಇದು ಸರಿಯಲ್ಲ. ಕಾಂಗ್ರೆಸ್ಸಿನ ಪ್ರವೃತ್ತಿ ಇದು ಸರಿಯಲ್ಲ. ಸಿದ್ದರಾಮಣ್ಣವರು ಹೇಳೋದು ಇದು ಸರಿಯಲ್ಲ. ನೂರಕ್ಕೆ ನೂರು ಇವತ್ತು ನೋಡ್ರಿ, ಈ ಮೂಡಾ ಹಗರಣದಲ್ಲಿ ತಾನು ಇನ್ವಾಲ್ವ್ ಆಗಿನಿ ಅನ್ನೋ ಕಾರಣಕ್ಕೆ ಜನರ ಮನಸ್ಸನ್ನು ತಿರುಗಿಸ್ಲಕ್ಕ ನಾವು ಹಿಂದೂ ಹಿಂದ್ ಹಿಂದುತ್ವ ಏನದು ಈ ಅಲ್ಲಲ್ಲ ಅಹಿ ಅಹಿಂದ ಅಹಿಂದ ಮುಂದಿಟ್ಕೊಂಡು ನಾವು ಗವರ್ನರ್ ಮನೆ ಚಳವಳಿ ಮಾಡ್ತೇವೆ, ಅಲ್ಲಿ ಚಳವಳಿ ಮಾಡ್ತೇವೆ ಅಂತ ಹೇಳೋದು ಇದು ಸರಿಯಲ್ಲ. ರಾಜಕಾರಣಕ್ಕೆ ಯಾವನೇ ಆದ್ರ ಪ್ರಬುದ್ಧ ಮನುಷ್ಯ ಜಾತಿಗಳನ್ನ ಜಾತಿಗಳನ್ನ ಮುಂದಿಟ್ಟು ರಾಜಕಾರಣ ಮಾಡೋದಿಲ್ಲ. ಯಾಕಂದ್ರೆ ಹಿಂದೆ ಯಾರೂ ಕೂಡ ಜಾತಿಗಳನ್ನು ಮುಂದಿಟ್ಕೊಂಡು ರಾಜಕಾರಣ ಮಾಡಿಲ್ಲ. ಇದು ಬಹಳ ದೊಡ್ಡ ತಪ್ಪು. ಆದರೆ ಸಿದ್ದರಾಮಯ್ಯನವರು ಇದು ಮಾಡಿಲ್ಲ ಅಂದ್ರೆ ತನಗೆ ನಿಜವಾಗಿ ನಿನಗೆ ಸ್ವಾ ಆತ್ಮವಿಶ್ವಾಸ ಇತ್ತಂದ್ರೆ ಸಿ ಬಿ ಐ ಬರೆದು ಕೊಡಲ್ಲ. ಇಂಡಿ ಇಂಡಿಪೆಂಡೆಂಟ್ ಸಿ ಬಿ I independent ಆಗಿ ಎನ್ಕ್ವೈರಿ ಆಗಲಿ. ಮತ್ತು ಅದಕ್ಕೆ ಯಾಕಪ್ಪ ನೀನು ಮಾಡೋದಿಲ್ಲ, ಅಲ್ಲ ನಾವು ಬರೋದಿಲ್ಲ, ನಾವು ಇಲ್ಲೇ ಎನ್ಕ್ವೈರಿ ಅವರು ಇವರು ಹಚ್ತೇವೆ ಅಂತ ಹೇಳ್ತೀರಿ. ಇಂಡಿಪೆಂಡೆಂಟ್ ಮಾಡಿಸ್ಬೇಕು. ನಿನಗೆ ಅಷ್ಟೊಂದು ಧೈರ್ಯ ಇದ್ರೆ ನಾ ಏನೂ ಮಾಡಿಲ್ಲ ಮೂಡಾದಾಗ ಅಂದ್ರೆ ಸಿ ಬಿ ಐ ಎನ್ಕ್ವೈರಿಗೆ ವಹಿಸ್ಕೊಡ್ಬೇಕಪ್ಪ ನೀನು ಧೈರ್ಯ ಇದ್ರೆ. ಅದಕ್ಕೆ ನಮಗೆಲ್ಲ ನೀನು ಸಿ ಬಿ ಐ ಯಾವತ್ತು ವಹಿಸ್ಕೊಟ್ಟಿಲ್ಲಲ್ಲ, ನೀ ಮಾಡಿದಿ ಅನ್ನೋದು ನಮಗೆ ಕನ್ಫರ್ಮ್ ಆಗ್ಯದ. ಅದು
ಅವರು ಕೂಡ ಅವರು ಕೂಡ ಬಿಜೆಪಿಯಲ್ಲಿ ಸಾಕಷ್ಟು ಈ ಹಿಂದೆ ಕುಮಾರಸ್ವಾಮಿ ಅವರ ಅನೇಕ ಹಗರಣಗಳನ್ನ
ನೋಡ್ರಿ, ಅವರು ಬೆ ನೋಡ್ರಿ ಈಗ ಹಗರಣಗಳು ಎಲ್ಲರೂ ಅಂತ ಹೇಳ್ತಾರೆ, ಅವ್ರದ್ದು ಹಾಕ್ಲಿಲ್ಲ, ಯಾರು ಬೇಡತ್ತಾರ ಅವ್ರಿಗೆ ಬೇಡತ್ತಾರ ಹಾಕಂತ ಹೇಳ್ರಿ ಅವ್ನು ಮೊದಲು ಸಿದ್ದರಾಮಯ್ಯ, ಆಮೇಲೆ ಅವರು ಹಾಕ್ತಾರ ಹಾಕೋದಿದ್ರ. ಆದರೆ ಇದು ಯಾವುದೊಂದು ಇದು ಸರಿಯಲ್ಲ ನೋಡ್ರಿ. ಒಟ್ಟಾರೆ ಈ ಮೂ ಸಿದ್ದರಾಮಣ್ಣವ್ರು ಹೇಳೋದು ಇದು ಯಾವುದೂ ಸರಿಯಲ್ಲ. ಸಿದ್ದರಾಮಣ್ಣವರು ಅಹಿಂದ ಉಪಯೋಗ ಮಾಡಿಕೊಳ್ಳೋದು ರಾಜಕಾರಣಕ್ಕೆ ಇದು ಇದು ಸೂಕ್ತವಾದಂಥ ಕೆಲಸ ಅಲ್ಲ. ಇವರು ಹಿಂದೆ ರಾಮಕೃಷ್ಣ ಹೆಗ್ಡೆ ಜೆ ಇವರು ದೇವೇಗೌಡರ ಗಡಿಯಲ್ಲಿ ಬೆಳೆದವರು ಇವರು. ನನ್ನ ನಾನು ಅವಾಗ ಕೂಡ ನಾನು ಅವ್ರ ಜೊತೆ ಇದ್ದೆ. ಆದ್ರೆ ಅವರು ತೆರೆದು ಬ ಬುಕ್ಕ ಬುಕ್ಕಿನ ಹಂಗಿದ್ರು ಮೊದಲ. ಈಗ ಆ ಬುಕ್ಕ ಯಾವುದೋ ಕಾರಣಕ್ಕಾಗಿ ತಿರುಗಿ ಒಗೆದಾರ, ತೆರೆದ ಬುಕ್ ಆಗಿಲ್ಲ ಈಗ, ಅದಕ್ಕೆಲ್ಲ ಮಸಿ ಹತ್ತು ಬಿಟ್ಟಾರ. ಆ ರೀತಿ ಆಗ
ಸಿದ್ದರಾಮಯ್ಯ ಅನಿವಾರ್ಯತೆ ಕಾಡಿದೆ ಅಂತ.
ಎಸ್ ಎಸ್ ಡೆಫಿನೆಟ್ಲಿ ಆ ಅನಿವಾರ್ಯತೆ ಕಾಡಿದ ಅನ್ನೋ ಕಾರಣಕ್ಕೆ ಅದು ಅದು ಉಳಿದಿಲ್ಲ ಈಗ. ಮೊದಲನೇ ಸಿದ್ದರಾಮಣ್ಣ ಅವರು ಇಲ್ಲ, ಇಲ್ಲ ಈಗ ಈಗ ಇವರು ಬೇರೆ ಆಗ್ಯಾರ ಮುಖ್ಯಮಂತ್ರಿ ಆದ್ಮೇಲೆ. ಇಷ್ಟೇ ನಾ ಹೇಳೋದು.
ಈಗ ಖರ್ಗೆ ಅವರ ಮಗನು ಕೂಡ ಇದನ್ನ.
ಈ ಖರ್ಗೆ ಅವರು ಮರ್ಡರ್ ಪ್ರಕರಣನೂ ಕೂಡ ಈಗ ಮತ್ತೆ ಬಿಜೆಪಿ ಅವರು ಇದು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಆರೋಪ.
ಅಲ್ರಿ ನೋಡಿ, ಈಗ ನೋಡಿ ನೋಡಿ ನೋಡ್ರಿ, ಇದು ನೀವು ಶುರು ಮಾಡಿದವ್ರು ಯಾರಪ್ಪ?
ಇದು ಸರಿಯಲ್ಲ. ಎಲ್ಲೋ ಒಂದ್ ಕಡೆ ದಲಿತರನ್ನ
ಕಾಂಗ್ರೆಸ್ನವ್ರು ತಾನೇ ಶುರು ಮಾಡಿದವ್ರು. ಮತ್ತೆ ಇವ್ರೇನು ಕೈ ಕಟ್ಕೊಂಡು ಸುಮ್ ಕುಂದ್ರಬೇಕಾ ಬಿ ಜೆ ಪಿ ಅವ್ರು? ನೀವೇನು ಮಾಡಿರಿ ನಾವು ತೆಗಿತೇವೆ ಅಂತಾರ, ನಾವೇನು ಮಾಡಿದ್ವಿ ಅವರು ತೆಗಿತೇವೆ ಅಂತ. ಇದು ಸರಿ ಅಲ್ಲ. ನಾಚ್ ಉಗುರ್ತಾರೆ ಕ್ಯಾಕ್ರಸಿ ಜನ. ಆಮೇಲೆ ಮಳಿ ಆಗ್ಯದ ಅಂತ ಹೇಳಿ ಜನ ಸಮಾಧಾನದಿಂದ ಅದಾರ. ಈ ಮಳಿ ಪಳಿ ಆಗ್ಯದನ್ನ ಹೆಗ್ಗಡ ತಗೊಂಡು ಎಲ್ಲರಿಗೂ ಹೊಡಿತಿದ್ರು, ನಮಗೂ ಹೊಡಿತಿದ್ರು, ಅವ್ರಿಗೂ ಹೊಡಿತಿದ್ರು. ಆ ಪರಿಸ್ಥಿತಿ ರಾಜ್ಯದಲ್ಲಿ ನಿರ್ಮಾಣ ಆಗ್ತಿತ್ತು. ಅದನ್ನೆಲ್ಲ ಬಿಟ್ಟು ಸುಮ್ಮ ಸ ರಾಜಕಾರಣ ಮಾಡ್ಕೊತ ಹೋಗೋದು ಬಿಟ್ಟು ಜಾತಿ ಉಪಯೋಗ ಮಾಡ್ತೀನಿ ಅದನ್ನು ಇದು ಭಾಳ ಸಮಂಜಸವಾದ ಅಲ್ಲ.
ಪ್ರಮುಖವಾಗಿ ಈಗ ಸುಪ್ರೀಂ ಕೋರ್ಟ್ ಪರಿಶಿಷ್ಟ ಜಾತಿ ಕುರಿತಾಗಿ ಒಂದು ತೀರ್ಪನ್ನ ನೀಡಿದೆ. ಇದ್ರ ಬಗ್ಗೆ ಏನು?
ತೀರ್ಪು ನೀಡ್ಯದಲ್ರಿ ಅದು ಸುಪ್ರೀಂ ಕೋರ್ಟ್ ನಾನು ನೀಡ್ದ ಏನು ಸರ್ಕಾರ ನೀಡದ ಯಾವುದೂ ಇಲ್ಲ.
ಸ್ವಾಗತ.
ಮತ್ತು ನಾ ಹೇಳಿನಲ್ಲ, ಡೆಲ್ಲಿನಲ್ಲಿ ಹೇಳಿನಿ, ಸುಪ್ರೀಂ ಕೋರ್ಟ್ ಏನು ಸ್ವಾಗತ ತಗೊಂಡದೆ ಈ ಕೆಟಗರೈಸೇಷನ್ ಸಲುವಾಗಿ ನಾನು ಸ್ವಾಗತ ಮಾಡ್ತೀನಿ ಅಂತ ಹೇಳಿನಿ. ಈಗೂ ಸ್ವಾಗತ ಮಾಡ್ತೀನಿ, ನಿರಂತರ ಸ್ವಾಗತ ಮಾಡ್ತೀನಿ. ಸರಿಯಾ? Thank you.